ನಮಸ್ಕಾರ ವೀಕ್ಷಕರ, ಗೃಹಲಕ್ಷ್ಮಿ ಮತ್ತು ಅನ್ನಭಾಗ್ಯ ಯೋಜನೆಯ ಅಪ್ಡೇಟ್ಗೆ ನಿಮಗೆ ಸ್ವಾಗತ ಸುಸ್ವಾಗತ. ನೋಡಿ, ಎಲ್ಲರೂ ಮಾರ್ನಿಂಗಿಂದ ಒಂದೇ ಮೆಸೇಜ್ ಮಾಡ್ತಿದ್ದಾರೆ, ಏನಂತ ಅಂದರೆ ಗೃಹಲಕ್ಷ್ಮಿ ಮತ್ತು ಅನ್ನಭಾಗ್ಯ ಯೋಜನೆಯ ಹಣ ಯಾವ ಯಾವ ಜಿಲ್ಲೆಯವರಿಗೆ ಬಂತು, ಇನ್ನು ಯಾವ ಯಾವ ಜಿಲ್ಲೆಯವರಿಗೆ ಬಂದಿಲ್ಲ ಅಂತ. ಈಗ ನೋಡಿ, ಗೃಹಲಕ್ಷ್ಮಿ ಮತ್ತು ಅನ್ನಭಾಗ್ಯ ಯೋಜನೆಯ ಹಣ ಆದರೆ ಇವತ್ತು ಕ್ರೆಡಿಟ್ ಆಗಿದೆಯಾ ಅಂತ ನೀವು ಕೇಳೋದಾದ್ರೆ ಇವತ್ತು ಕೂಡ ಜಮಾ ಆಗಿದೆ. ಯಾರ್ಯಾರಿಗೆ ಜಮಾ ಆಗಿದೆ ಏನು ಅನ್ನುವಂತಹ ಸಂಪೂರ್ಣವಾದ ಮಾಹಿತಿ ವಿಡಿಯೋದಲ್ಲಿ ಸಿಗುತ್ತೆ. ಎಲ್ಲರೂ ವಿಡಿಯೋ ಕೊನೆವರೆಗೂ ನೋಡೋಕೆ ಟ್ರೈ ಮಾಡಿ. ಅದಕ್ಕೆ ಮುಂಚೆ ಯಾರ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪಟ್ ಅಂತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತೆ ವಿಡಿಯೋಗೊಂದು ಲೈಕ್ ಆದರೆ ಕೊಡಿ. ನೀವು ಕೂಡ ಸಬ್ಸ್ಕ್ರೈಬ್ ಲೈಕಿಂದ ನಿಮ್ಗೆ ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟ್ಸ್ ಆದರೆ ಸಿಗ್ತಿರುತ್ತೆ. ಈಗಾಗಲೇ ಯಾರು ಸಬ್ಸ್ಕ್ರೈಬ್ ಲೈಕ್ ಮಾಡಿ ವಿಡಿಯೋ ನೋಡ್ತಿದ್ದೀರೋ ಎಲ್ಲರಿಗೂ ನನ್ನ ಒಂದು ಹೃದಯ ಪೂರ್ವಕ ಧನ್ಯವಾದಗಳು. ನೋಡಿ, ಈಗ ನಾನು ಡೈರೆಕ್ಟಾಗಿ ಟಾಪಿಕ್ಗೆ ಬರ್ತೀನಿ. ಏನಂತ ಅಂದರೆ ಗೃಹಲಕ್ಷ್ಮಿ ಮತ್ತು ಅನ್ನಭಾಗ್ಯ ಯೋಜನೆಯ ಹಣದ ಬಗ್ಗೆ ಸಾಕಷ್ಟು ಜನ ಕೇಳ್ತಾನೆ ಇದ್ರು. ನಿನ್ನೆ ಹಣ ಬಂತು, ಮೊನ್ನೆ ಹಣ ಬಂತು, ಇವತ್ತು ಕೂಡ ಏನಾದರೂ ಹಣ ಜಮಾ ಆಗಿದೆಯಾ ಅಂತ. ಹೌದು ಸ್ನೇಹಿತರೆ, ಇವತ್ತು ಕೂಡ ಸಾಕಷ್ಟು ಜನ ಫಲಾನುಭವಿಗಳಿಗೆ ಹಣ ಜಮಾ ಆಗಿದೆ. ಎಷ್ಟು ಫಲಾನುಭವಿಗಳಿಗೆ ಜಮಾ ಆಗಿದೆ ಅಂತ ಒಂದು ಪ್ರೆಡಿಕ್ಷನ್ ಪ್ರಕಾರ ಹೇಳೋದಾದ್ರೆ, ಒಂದು ಪ್ರೆಡಿಕ್ಟ್ ಮಾಡಿ ಹೇಳೋದಾದ್ರೆ ಇಪ್ಪತ್ತು ಲಕ್ಷ ಫಲಾನುಭವಿಗಳಿಗಾದ್ರೆ ಹಣ ಆದ್ರೆ ಜಮಾ ಆಗಿದೆ. ನೀವು ಕೇಳ್ಬೋದು ಯಾವ ಜಿಲ್ಲೆಯವರಿಗೆ ಹಣ ಜಮಾ ಆಗಿದೆ ಅಂತ. ನೋಡಿ, ಈ ಜಿಲ್ಲೆ ಆ ಜಿಲ್ಲೆ ಅಂತ ಇಲ್ಲ, ಕರ್ನಾಟಕದ ಮೂವತ್ತೊಂದು ಜಿಲ್ಲೆಗಳ ಫಲಾನುಭವಿಗಳಿಗೂ ಹಣ ಆದ್ರೆ ಜಮಾ ಆಗಿದೆ. ಆದರೆ ಈಗ ಒಂದು ಜಿಲ್ಲೆಯಲ್ಲಿ ಒಂದು ಫಾರ್ ಎಕ್ಸಾಂಪಲ್ ಒಂದು ಜಿಲ್ಲೆಯಲ್ಲಿ ನೀವು ಎಷ್ಟೋ ಒಂದಷ್ಟು ಅನ್ಕೊಳ್ಳಿ, ಒಂದು ಇಪ್ಪತ್ತು ಲಕ್ಷ ಫಲಾನುಭವಿಗಳಿದಾರಂತ ಅನ್ಕೊಳ್ಳಿ, ಇಲ್ಲ ಒಂದು ಹತ್ತು ಲಕ್ಷ ಇದಾರೆ ಅನ್ಕೊಳ್ಳಿ. ನೋಡಿ, ಎಷ್ಟೋ ಒಂದಷ್ಟು ಫಲಾನುಭವಿಗಳು ಇದಾರೆ ಅನ್ಕೊಳ್ಳಿ. ಒಂದೇ ಸರಿ ಒಂದೇ ಜಿಲ್ಲೆಯಲ್ಲಿ ಎಲ್ಲಾ ಫಲಾನುಭವಿಗಳಿಗೆ ಜಮಾ ಆಗಿರಲ್ಲ, ಓಕೆನಾ? ಒಂದೇ ಜಿಲ್ಲೆಯಲ್ಲಿ ಎಲ್ಲಾ ಫಲಾನುಭವಿಗಳಿಗೆ ಒಂದೇ ಸರಿ ಜಮಾ ಆಗಿರಲ್ಲ. ಮೂವತ್ತೊಂದು ಜಿಲ್ಲೆಗಳಲ್ಲೂ ಹಣ ಜಮಾ ಆಗಿರುತ್ತೆ, ಆದ್ರೆ ಕೆಲವರಿಗೆ ಹಣ ಜಮಾ ಆಗಿರುತ್ತೆ. ಇದು ಯಾವ ರೀತಿ ನಿಮ್ಗೆ ಹಣ ಜಮಾ ಮಾಡ್ತಾರಂತ ಒಂದು ಇದು ಹೇಳ್ತೀನಿ ನೋಡಿ ನಿಮ್ಗೆ. ಈಗ ಫಾರ್ ಎಕ್ಸಾಂಪಲ್ ನಿಮ್ಗೆ ಏನಾಗುತ್ತಂದ್ರೆ ಹತ್ರ ಹತ್ರ ಒಂದು ಕೋಟಿ ಮೂವತ್ತು ಲಕ್ಷವರೆಗೂ ಕೂಡ ಫಲಾನುಭವಿಗಳಾದ್ರೆ ಇದ್ದಾರೆ. ಈ ಒಂದು ಇಷ್ಟು ಫಲಾನುಭವಿಗಳಿಗೆ ಒಂದೇ ದಿನದಲ್ಲಿ ಜಮಾ ಮಾಡಕ್ ಆಗಲ್ಲ. ಒಂದು ದಿನಕ್ಕೆ ಇಪ್ಪತ್ತು ಲಕ್ಷ ಫಲಾನುಭವಿಗಳಿಗೆ ಮಾತ್ರ ಜಮಾ ಮಾಡಕ್ಕಾಗುತ್ತೆ. ಆ ಲೆಕ್ಕದಲ್ಲಿ ನೀವು ಹಾಕೊಂಡ್ರೆ ನೋಡ್ಕೊಳ್ಳಿ, ಇಪ್ಪತ್ತು ಲಕ್ಷ ಇಪ್ಪತ್ತು ಲಕ್ಷ ಇರುತ್ತೆ. ಅಂದ್ರೆ ಒಂದು ದಿನದಲ್ಲಿ ಇಪ್ಪತ್ತು ಲಕ್ಷ ಫಲಾನುಭವಿಗಳಿಗೆ ಜಮಾ ಆಗುತ್ತೆ. ಅದು ಮೂವತ್ತೊಂದು ಜಿಲ್ಲೆಗಳಲ್ಲಿ ಯಾವ ಜಿಲ್ಲೆಯವ್ರಿಗಾದ್ರೂ ಜಮಾ ಆಗ್ಬೋದು, ಓಕೆನಾ? ಏನಾಗುತ್ತೆ ಅಂದ್ರೆ ಮೂವತ್ತೊಂದು ಜಿಲ್ಲೆಗಳಲ್ಲೂ ಹಣ ಆದ್ರೆ ಜಮಾ ಆಗ್ತಿದೆ, ಆದ್ರೆ ಇಪ್ಪತ್ತು ಲಕ್ಷ ಫಲಾನುಭವಿಗಳಿಗೆ ಜಮಾ ಆಗುತ್ತೆ, ಓಕೆನಾ? ನೋಡಿ, ಈಗ ನೀವು ಕೇಳ್ಬೋದು ಯಾ ಇಪ್ಪತ್ತು ಲಕ್ಷದಲ್ಲಿ ನಾವ್ಯಾಕಿಲ್ಲ ಅಂತ. ಅದು ಏನು ಹೇಳಕ್ಕಾಗಲ್ಲ. ಈಗ ಒಂದು ಒಂದು ದಿನ ಏನಾಗುತ್ತೆ, ಇಪ್ಪತ್ತು ಲಕ್ಷ ಫಲಾನುಭವಿಗಳಿಗೆ ಜಮಾ ಆಗುತ್ತೆ. ಈಗ ಎರಡು ದಿನದಿಂದ ಗೃಹಲಕ್ಷ್ಮಿ ಯೋಜನೆಯ ಹಣ ಆದ್ರೆ ಜಮಾ ಆಗ್ತಿದೆ ಅಲ್ಲ, ಆದ್ರಿಂದ ಒಂದು ನಲವತ್ತು ಲಕ್ಷ ಫಲಾನುಭವಿಗಳಿಗಾದ್ರೆ ಹಣ ಆದ್ರೆ ಜಮಾ ಆಗಿರುತ್ತೆ. ಇವತ್ತೊಂದು ಇಪ್ಪತ್ತು ಲಕ್ಷ ಅನ್ಕೊಳ್ಳಿ, ಒಂದು ಅರವತ್ತು ಲಕ್ಷ ಫಲಾನುಭವಿಗಳಿಗೆ ಈಗಾಗಲೇ ಹಣ ಆದ್ರೆ ಜಮಾ ಆಗಿದೆ. ನಿಮಗೂ ಇನ್ನೂ ಜಮಾ ಆಗಿಲ್ಲ ಅಂದ್ರೆ ಈಗ ನಾಳೆ ಏನಾದರೂ ನಾಳೆ ಸ್ವಲ್ಪ ಹಾಲಿಡೇ ಇರುವಂತಹ ಕಾರಣದಿಂದ ಹಣ ಬರದೇ ಇರ್ಬೋದು. ಮತ್ತೆ ಸೋಮವಾರ ಸಂಕ್ರಾಂತಿಗೂ ರಜೆ ಇರುತ್ತಲ್ಲ, ಗೌರ್ಮೆಂಟ್ ಹಾಲಿಡೇ ಇರುತ್ತೆ, ಆದ್ರೂ ಅವ್ರು ಹಣ ಆದ್ರೆ ಡಿ ಬಿ ಟಿಗೆ ಟ್ರಾನ್ಸ್ಫರ್ ಮಾಡಿರ್ತಾರೆ. ಸೋಮವಾರ, ಮಂಗಳವಾರ, ಬುಧವಾರ ಈ ಮೂರು ದಿನದಲ್ಲಿ, ಇಲ್ಲ ಅಂದ್ರೆ ಒಂದು ಗುರುವಾರ, ಇಲ್ಲ ಒಂದು ನೆಕ್ಸ್ಟ್ ವೀಕ್ ಅನ್ಕೋಬಿಡಿ, ನೆಕ್ಸ್ಟ್ ವೀಕ್ ಒಳಗಡೆ ಎಲ್ಲರಿಗೂ ಹಣ ಆದ್ರೆ ಜಮಾ ಆಗುತ್ತೆ. ಗೃಹಲಕ್ಷ್ಮಿದು ಅಷ್ಟೇ, ಅನ್ನಭಾಗ್ಯದು ಅಷ್ಟೇ.
ಅನ್ನಭಾಗ್ಯ ಈಗಾಗಲೇ ಒಂದು ಸೆವೆಂಟಿ ಟು ಏಯ್ಟಿ ಪರ್ಸೆಂಟ್ ಹಣ ಆದರೆ ಜಮಾ ಆಗಿದೆ. ಇನ್ನು ಯಾರಿಗ ಹಣ ಜಮಾ ಆಗಿಲ್ಲ, ನಿಮ್ಮೆಲ್ಲರಿಗೂ ಹಣ ಆದರೆ ಇನ್ನು ಕೆಲವೇ ದಿನಗಳಲ್ಲಿ ಜಮಾ ಆದರೆ ಆಗ್ತಿದೆ, ಓಕೆನಾ? ಈಗ ನಿಮ್ಗೆ ಕ್ಲಾರಿಟಿ ಸಿಕ್ತ ಅನ್ಕೊಳ್ತೀನಿ. ಈ ಜಿಲ್ಲೆ ಆ ಜಿಲ್ಲೆ ಅಂತ ಇಲ್ಲ, ಎಲ್ಲ ಜಿಲ್ಲೆಯವರಿಗೂ ಹಣ ಆದರೆ ಜಮಾ ಆಗುತ್ತೆ. ಮತ್ತೆ ಕರ್ನಾಟಕದಲ್ಲಿರುವಂತಹ ಮೂವತ್ತೊಂದು ಜಿಲ್ಲೆಗಳಲ್ಲೂ ಜಮಾ ಆಗುತ್ತೆ. ಮತ್ತೆ ಮತ್ತೆ ನೀವು ಕೇಳಬೇಡಿ ನಮ್ಮ ಜಿಲ್ಲೆಗೆ ಯಾವಾಗ ಬರುತ್ತೆ, ನಮ್ಮ ಜಿಲ್ಲೆಗೆ ಯಾವಾಗ ಬರುತ್ತೆ ಅಂತ. ಅದರಲ್ಲಿ ಏನಾಗುತ್ತೆ ಅಂದರೆ ಇಪ್ಪತ್ತು ಲಕ್ಷ ಇಪ್ಪತ್ತು ಲಕ್ಷ ಫಲಾನುಭವಿಗಳಿಗೆ ಸಪ್ರೇಟ್ ಸಪ್ರೇಟಾಗಿ ಹಣ ಆದರೆ ಜಮಾ ಆಗ್ತಿರುತ್ತೆ, ಓಕೆನಾ? ಈ ರೀತಿಯಾಗಿ ಹಣ ಆದರೆ ಜಮಾ ಆಗುತ್ತೆ. ನಿಮ್ಗೆ ಇನ್ನೂ ಗೃಹಲಕ್ಷ್ಮಿ ಮತ್ತು ಅನ್ನಭಾಗ್ಯ ಯೋಜನೆ ಬಗ್ಗೆ ಬೇರೆ ಏನೇ ಡೌಟ್ಸ್ ಇರಲಿ, ಮತ್ತು ನಿಮಗೆ ಯಾವ ಯಾವ ಹಣ ಬಂದಿದೆ ಏನು ಅನ್ನೋದನ್ನು ವಿಡಿಯೋಗೆ ಲೈಕ್ ಮಾಡ್ಬಿಟ್ಟು ಕಾಮೆಂಟ್ ಮುಖಾಂತರ ತಿಳಿಸಿ. ಯಾವ ಟಾಪಿಕ್ಸ್ ಬಗ್ಗೆ ಹೆಚ್ಚಿಗೆ ಕಾಮೆಂಟ್ಸ್ ಇರುತ್ತೋ ಅದ್ರ ಬಗ್ಗೆ ನೆಕ್ಸ್ಟ್ ವಿಡಿಯೋ ಆದರೆ.